ಸ್ನೇಹಿತರೆ, ನಟ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಮೆಂತೋರೆ ಅವರು ಇದೀಗ ಮದುವೆಯಾಗಿ ಒಂದು ತಿಂಗಳು ಕೂಡ ಕಳೆದಿಲ್ಲ. ಈ ಜೋಡಿ ಒಂದಲ್ಲ ಒಂದು ರೀತಿಯಾಗಿ ಸುದ್ದಿಯಲ್ಲಿದ್ದೇ ಇರುತ್ತಾರೆ. ಇದೀಗ ಅದೇ ರೀತಿ ಮತ್ತೆ ಸುದ್ದಿಯಾಗಿದ್ದು, ನಟಿ ಸೋನಲ್ ಮೆಂತೋರೆ ಅವರು ಮದುವೆಯಾದ ಒಂದೇ ತಿಂಗಳಿಗೆ ಅತ್ತೆ ಮನೆಯಲ್ಲಿ ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಯ್ತು? ನಿಜಕ್ಕೂ ಅತ್ತೆ ನಟಿ ಸೋನಲ್ ಮೆಂತೋರೆ ಅವರಿಗೆ ಬೈದ್ರ? ಅತ್ತೆ ಮಾಡಿದ ಕೆಲಸವಾದ್ರೂ ಏನು? ಯಾಕೆ ನಟಿ ಅವರು ಅಳುತ್ತಿದ್ದಾರೆ? ಏನಿದು ಸುದ್ದಿ? ಅವರ ಮನೆಯಲ್ಲಿ ನಡೆದಿದ್ದಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಈ ಜೋಡಿಗೆ ಇಷ್ಟಪಡುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟಿ ಸೋನಲ್ ಹಾಗೂ ನಟ ತರುಣ್ ಸುಧೀರ್ ಅವರು ರಾಬರ್ಟ್ ಚಿತ್ರದ ಚಿತ್ರೀಕರಣದ ವೇಳೆ ಪ್ರೀತಿಸಿ ಎರಡು ವರ್ಷ ಸಂಬಂಧದಲ್ಲಿದ್ದು ನಂತರ ಮದುವೆಯಾದರು. ಇದೀಗ ಈ ಸಂಬಂಧ ಪ್ರೀತಿಗೆ ತಿರುಗಿ ಮದುವೆಯಾಗಿ ಇನ್ನು ಒಂದು ತಿಂಗಳು ಕೂಡ ಕಳೆದಿಲ್ಲ. ಅಷ್ಟರಲ್ಲಿ ಇದೀಗ ನಟಿ ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾಕೆ ಕಣ್ಣೀರು ಹಾಕಿದ್ರು? ನಿಜಕ್ಕೂ ನಟಿ ಸೋನಲ್ ಮೆಂತೋರೆ ಅವರು ಚಿತ್ರರಂಗಕ್ಕೆ ಬರುವ ಮುನ್ನ ಮೂಲತಃ ಇವರು ಗಾಯಕಿಯಾಗಿದ್ದರು. ಫೇಮಸ್ ಗಾಯಕಿಯಿಂದ ನಟಿಯಾಗಿ ಮಿಂಚಿದರು. ಹಲವಾರು ಸಿನಿಮಾಗಳನ್ನ ಕೂಡ ಇವರು ಮಾಡಿದರು. ಆದರೆ ಸದ್ಯ ಇವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಇದೀಗ ಅತ್ತೆ ಮನೆಯಲ್ಲಿ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಯಾಕೆ ಕಣ್ಣೀರು ಹಾಕಿದ್ರು ಅಂದ್ರೆ, ನಿಜವಾಗಲೂ ಇವರ ತಂದೆ ಒಬ್ಬ ಗಾಯಕ, ಇವರು ಕೂಡ ಗಾಯಕಿ. ತಂದೆ ಮತ್ತು ತಾಯಿಯ ಮುದ್ದಿನ ಮಗಳಾಗಿದ್ದರು ಇವರು. ಇವರ ಮುದ್ದಿನ ಮಗಳನ್ನ ಅವರು ಬಿಟ್ಟು ಕೊಡುವುದಕ್ಕೆ ಸಾಧ್ಯವಿರಲಿಲ್ಲ ಎಂದು ಹೇಳಿದ್ದರು. ಅದೇ ರೀತಿ ಪ್ರೀತಿಸಿ ಮದುವೆಯಾದರು. ತಂದೆ ತಾಯಿಯನ್ನ ಬಿಟ್ಟು ಬಂದ ಇವರು ತಮ್ಮ ಮನೆಯಲ್ಲಿ ಕಣ್ಣೀರು ಹಾಕಿದ್ದಾರೆ. ಇದೀಗ ಅತ್ತೆಯವರು ಅವರಿಗೆ ಸಮಾಧಾನ ಮಾಡಿದ್ದಾರೆ. ನೀನು ಕೂಡ ನಮ್ಮ ಮಗಳಂತೆ ಒಬ್ಬಳು ನಮ್ಮ ಮನೆಯಲ್ಲೇ ಇರು, ಯಾವುದೇ ಕಾರಣಕ್ಕೂ ನಿನಗೆ ಬೈಯುವುದಿಲ್ಲ, ನೀನು ತಲೆ ಕೆಡಿಸಿಕೊಳ್ಳಬೇಡ. ನಿಮ್ಮ ತಂದೆ ತಾಯಿ ನಿನ್ನನ್ನು ಹೇಗೆ ಸಾಕಿದರೋ ಅದೇ ರೀತಿ ನಾವು ಕೂಡ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ಯಾವುದೇ ಕಾರಣಕ್ಕೂ ಅಳಬೇಡ ಅಂತ ಹೇಳ್ತಿದ್ದಾರೆ. ಆದರೆ ಸೋನಲ್ ಮಾತ್ರ ತಂದೆ ತಾಯಿಯನ್ನ ನೆನೆಸಿಕೊಂಡು ಕಣ್ಣೀರು ಹಾಕುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಏನೇ ಆಗಲಿ, ಈ ರೀತಿ ಹೊಸದಾಗಿ ಮದುವೆಯಾದವರು ಇದೆಲ್ಲ ಈ ರೀತಿ ಅಳುವುದು ಕಾಮನ್ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.